Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿಯಲ್ಲಿ ಇದ್ದೀನಿ ನೋಡಿ. ನಿಫ್ಟಿಯಲ್ಲಿ ನಾನು ಪ್ರೀವಿಯಸ್ ಡೇನೇ ಹೇಳಿದ್ದೆ, ಈ ಸೈಡ್ ವೇಸ್ ಏನಿತ್ತು, ಈ ಸೈಡ್ ವೇಸ್ ನಮಗೆ ಇಲ್ಲಿಗೆ ಎಂಡ್ ಆಗಿದೆ. ಸೊ ಇಲ್ಲಿಂದ ನಮಗೆ ನಿಫ್ಟಿ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕಾಣಿಸ್ತಾ ಇದೆ ಅಂತ ನಾನು ಎಸ್ಟರ್ಡೇ ವಿಡಿಯೋನಲ್ಲಿ ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ನೋಡಿ, ಮಾರ್ಕೆಟಲ್ಲಿ ಬೆಳಿಗ್ಗೆ ಗ್ಯಾಪ್ ಅಪ್ ಓಪನ್ ಆಯಿತು. ಅಲ್ಲಿಂದ ಮಾರ್ಕೆಟ್ ಫರ್ದರ್ ಅಪ್ಸೈಡ್ಗೆ ಮೂವ್ ಆಗಿ ಇಲ್ಲಿ ಒಂದು ಸ್ಟ್ರಾಡಲ್ ನಮಗೆ ಬಂತು. ಸೊ ಈ ಸ್ಟ್ರಾಡಲ್ ಬಂದು ನಮಗೆ ಇದೊಂದು ಡೈನಾಮಿಕ್ ಕಾಷನ್ ಆಗಿರುತ್ತೆ. ಸೊ ಈ ಸ್ಟ್ರಾಡಲ್ ಬಂದಾಗ ಇಲ್ಲಿಂದ ಪ್ರೈಸ್ ನಮಗೆ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಸ್ಟ್ರಾಡಲ್ ಅನ್ನು ಕೂಡ ಬ್ರೇಕ್ಔಟ್ ಮಾಡ್ಕೊಂಡು ಮೇಲೋಗೋ ಚಾನ್ಸಸ್ ಇರುತ್ತೆ. ಇದು ನಮಗೆ ಯಾವಾಗ ಕನ್ಫರ್ಮ್ ಆಗುತ್ತೆ ಅಂದರೆ, ID 1 ಚಾರ್ಟಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ಅಥವಾ ID 3ಯಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ. ನೋಡಿ, ಯಾವುದು ಲಾಂಗ್ ಸಿಗ್ನಲ್ ಅಂದರೆ ಈ ಗ್ರೀನ್ ಲೈನ್ ಕಾಣಿಸ್ತಾ ಇದೆಯಾ? ಈ ಗ್ರೀನ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಅವಾಗ ನಾವು ಇಲ್ಲಿ ಪುಟ್ ಆಪ್ಷನ್ ಟ್ರೇಡ್ ತಗೊಬೋದು. ಸೊ ಅಂದರೆ ಈ ನಿಫ್ಟಿ ಬಂದು ಈ ಡೈನಾಮಿಕ್ ಕಾಜನಿಂದ ರಿವರ್ಸಲ್ ಆದಾಗ ನಮಗೆ ಒಂದು ಕನ್ಫರ್ಮೇಷನ್ ಇಲ್ಲಿ ಸಿಗುತ್ತೆ. ಅರ್ಥ ಆಯ್ತಾ? ಅಂದರೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ ನಿಮಗೆ, ID 1 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 5 ಮಿನಿಟ್ಸ್ ಇರುತ್ತೆ. ಈ ಡೈನಾಮಿಕ್ ಕಾಜನಿಂದ ಮಾರ್ಕೆಟ್ ರಿವರ್ಸಲ್ ಆಗಿದ್ರೆ, ID 1 ನಮಗೆ ಕನ್ಫರ್ಮೇಷನ್ನ ಕೊಟ್ಟಿದ್ರೆ, ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಕನ್ಫರ್ಮೇಷನ್ನ ಕೊಟ್ಟಿದ್ರೆ, ಸೊ ಅವಾಗ ನಾವು ಪುಟ್ ಆಪ್ಷನ್ ಟ್ರೇಡನ್ನು ತಗೊಂತಿದ್ವಿ. ಪುಟ್ ಆಪ್ಷನ್ ಟ್ರೇಡ್ ತಗೊಂಡು ಮಾರ್ಕೆಟ್ ಈ ರೀತಿ ಡೌನ್ ಬಂದಾಗ, ಸೊ ಇಲ್ಲಿ ಯಾವ್ದಾದ್ರು ಡೈನಾಮಿಕ್ ಕಾಜನ್ ಬಂದರೆ, ಅಥವಾ ಯಾವ್ದಾದ್ರು ಒಂದು ಟೈನಿ ಜಿಗ್ಜಾಗ್ ಬಂದರೆ, ಅಥವಾ ಈ ರೀತಿ ಎಡ್ಜ್ ಪಾಯಿಂಟ್ ಹತ್ರ ಬಂದರೆ, ಸೊ ಇಲ್ಲಿ ನಾವೇನು ಮಾಡ್ತೀವಿ, ಒಂದೊಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮತ್ತೆ ಮೇಲೆ ಹೋಗುವಾಗ ಅದೇ ID 1 long signal ನಮಗೆ ಬೈ ಕೊಟ್ಟರೆ, ಸೊ ಅವಾಗ ನಾವು ಮತ್ತೆ ಕಾಲ್ ಕಡೆ ಟ್ರೇಡನ್ನು ತಗೊಬೋದು. ಇದು ನಿಫ್ಟಿಯಲ್ಲಿ ಆಗಿತ್ತು. ಬಟ್ ಇವತ್ತು ನೋಡಿ, ಮಾರ್ಕೆಟ್ ನಮಗೆ ಬೆಳಿಗ್ಗೆ ಒಂದು ಮೂಮೆಂಟನ್ನು ಕೊಟ್ಟಿದ್ದನ್ನು ಬಿಟ್ಟರೆ ಇನ್ನು ಇಡೀ ದಿನ ನಮಗೆ ಒಂದು ರೇಂಜಲ್ಲಿ ಸೈಡ್ ವೇಸಲ್ಲಿ ನಮಗೆ ಇವತ್ತಿನ ದಿನ ಮುಗೀತು ನಿಫ್ಟಿಯಲ್ಲಿ. ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ಸೊ ನಾಳೆ ನಾನು ಇವಾಗ ಹೇಳ್ದಂಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ID 1ಲ್ಲಿ ಹೇಳ್ತಾ ಇರೋದು, ID 1ಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಪುಟ್ ಆಪ್ಷನ್ ಟ್ರೇಡನ್ನು ತಗೊಂಡ್ರು ಕೂಡ ನಾವು ಟ್ರೆಂಡ್ ಎಗನೆಸ್ಟ್ ಆಗಿ ಟ್ರೇಡ್ ತಗೊಳ್ತಾ ಇರ್ತೀವಿ. ಏನಕ್ಕೆ ಅಂದರೆ ಈ ಲಾಂಗ್ ಸಿಗ್ನಲ್ ಮತ್ತು ವೀಕ್ಲಿ ಟ್ರೆಂಡ್, ಡೈಲಿ ಟ್ರೆಂಡ್ ಎಲ್ಲ ಅಪ್ಸೈಡ್ ಇರುವಾಗ ಇಲ್ಲಿ ಯಾವ್ದಾದ್ರು ಒಂದು ಟೈನಿ ಜಿಗ್ಜಾಗ್ ಬಂದಾಗ ಇಲ್ಲಿ ನಾವು ಬೇಗ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮಾರ್ಕೆಟ್ ಮತ್ತೆ ನಮಗೆ ಅಪ್ಸೈಡ್ಗೆ ಹೋದರೆ, ಈ ಲಾಂಗ್ ಸಿಗ್ನಲ್ ಮತ್ತೆ ನಮಗೆ ಬೈ ಕೊಟ್ಟಾಗ, ಸೊ ಅವಾಗ ನಾವು ಕಾಲ್ ಆಪ್ಷನ್ ಕಡೆ ಮತ್ತೆ ಎಂಟ್ರನ್ನ ತಗೊಬೇಕಾಗುತ್ತೆ. ಅಥವಾ ನಾಳೆನೇ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗಿ ಅಥವಾ ಮೇಲ್ಗಡೆ ಫ್ಲಾಟ್ ಓಪನ್ ಆಗಿ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಅಲ್ಲೂ ಕೂಡ ಸ್ಟ್ರಾಡಲ್ ಬ್ರೇಕ್ಔಟ್ ಆದರೆ ಫ್ರೆಶ್ ಆಗಿ ನಾವು ಮತ್ತೆ ಲಾಂಗ್ ಸೈಡ್ ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ನಿಫ್ಟಿಯಲ್ಲಿ ಆಯಿತು. ಇನ್ನು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ಬೆಳಿಗ್ಗೆ ಮಾರ್ಕೆಟ್ ಬಂದು ಗ್ಯಾಪ್ ಅಪ್ ಓಪನ್ ಆಯಿತು. ಅಲ್ಲಿಂದ ಮಾರ್ಕೆಟ್ ನಮಗೆ ಅಪ್ ಸೈಡ್ಗೆ ಮೂವ್ ಆಯ್ತಾ ಹೋಯಿತು. ಬಟ್ ಇಲ್ಲಿ ಸೆಲ್ ಜಿಗ್ಜಾಗ್ ಜೊತೆಗೆ ನಮಗೆ ಎಡ್ಜ್ ಪಾಯಿಂಟ್ ಕೂಡ ಆಗ್ತು. ಲಾಸ್ಟ್ ಪ್ರೀವಿಯಸ್ ಅಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲೂ ಕೂಡ ನಮಗೆ ಒಂದು ಜಿಗ್ಜಾಗ್ ಬಂದಿತ್ತು. ಸೊ ಇಲ್ಲಿ ಮಾರ್ಕೆಟ್ ಬಂದು ಡೌನ್ ಸೈಡ್ಗೆ ಬಂದು ಇಲ್ಲೂ ಕೂಡ ಟೈನಿ ಜಿಗ್ಜಾಗ್ಗಳನ್ನ ಮಾಡಿಕೊಂಡು ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಗಿ ಇಲ್ಲಿ ಎಡ್ಜ್ ಪಾಯಿಂಟ್ ಬಂದಾಗ ಇಲ್ಲಿಂದನೂ ಕೂಡ ರಿವರ್ಸಲ್ ಬರೋ ಚಾನ್ಸಸ್ ಇರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಬಟ್ ಮಾರ್ಕೆಟ್ ಏನು ಮಾಡ್ತು, ಈ ಒಂದು ಲಾಂಗ್ ಸಿಗ್ನಲ್ ಮೇಲ್ಗಡೆನೆ ಈ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಕೊಡ್ತು. ಬಟ್ ಇದು ಕ್ಲೋಸ್ ಕೊಟ್ಟಾಗ ನಮಗೆ ನೆಕ್ಸ್ಟ್ ಕ್ಯಾಂಡಲ್ನಲ್ಲಿ ನಮಗೆ ವೀಕ್ಲಿ ಕಾಷನ್ ಜೊತೆಗೆ ನಮಗೆ ಸ್ಟ್ರಾಡಲ್ ಕೂಡ ಬಂತು. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಯಾವಾಗ ನಮಗೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ನಮಗೆ ಬೈ ಕೊಡ್ತು, ಜೊತೆಗೆ ನಮಗೆ ಇಲ್ಲಿ ವೀಕ್ಲಿ ಕಾಷನ್ ಜೊತೆಗೆ ಸ್ಟ್ರಾಡಲ್ ಕೂಡ ಬಂತು. ಬಟ್ ID 1ಅಲ್ಲಿ ನಾವು ಇಲ್ಲಿ ಇಮಿಡಿಯೇಟ್ ಆ್ಯಕ್ಷನ್ ತಗೊಳಕ್ಕಾಗಲ್ಲ. ಯಾವಾಗ ID 1 long signal ನಮಗೆ ಸೆಲ್ ಕೊಡುತ್ತೆ, ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ ಬ್ಯಾಂಕ್ ನಿಫ್ಟಿಲಿ. ನೋಡಿ, ಇಲ್ಲಿ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಮಾರ್ಕೆಟ್ ಬಂದಿದೆ. ಬಟ್ ಈ ಒಂದು ಗ್ರೀನ್ ಲೈನ್ ಏನು ಕಾಣಿಸ್ತಾ ಇದೆ ಅಂದರೆ ID 1 long signal ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಮಾತ್ರ ನಾವು ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಅಂಟಿಲ್ ಅನ್ಲೆಸ್ ಅಲ್ಲಿವರೆಗೂ ಕೂಡ ನಾವು ಪಾಸಿಟಿವಲ್ಲೇ ನೋಡಬೇಕಾಗುತ್ತೆ ಬ್ಯಾಂಕ್ ನಿಫ್ಟಿನ. ನಾಳೆ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಸೊ ಇಲ್ಲಿ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಅಂಟಿಲ್ ನಮಗೆ ಯಾವಾಗ ಈ ಒಂದು ಇಂಟ್ರಾ ವೀಕಲ್ಲಿ ನಮಗೊಂದು ಟೈನಿ ಜಿಗ್ಜಾಗ್ ಬರುತ್ತೆ ಅಥವಾ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ವರೆಗೆ ಮಾರ್ಕೆಟ್ ಬರುತ್ತೆ, ಸೊ ಆವಾಗ ನಾವು ಪ್ರಾಫಿಟನ್ನು ಬುಕ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮಾರ್ಕೆಟ್ ಮತ್ತೆ ರಿವರ್ಸಲ್ ಆದರೆ ಸೊ ಅದೇ ID 1 ನಮಗೆ ಬೈ ಕೊಟ್ಟಾಗ ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಯಾವುದು ನಮಗೆ ಬೇಗ ಬೈ ಕೊಡುತ್ತೆ, ಸೊ ಅದ್ರ ಪ್ರಕಾರ ನಾವು ಆ್ಯಕ್ಷನನ್ನು ತಗೊಬೇಕಾಗುತ್ತೆ ಬ್ಯಾಂಕ್ ನಿಫ್ಟಿಲಿ. ಅಥವಾ ನಾಳೆ ಏನಾದರೂ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಈ ಸ್ಟ್ರಾಡಲ್ ಮತ್ತು ವೀಕ್ಲಿ ಕಾಜನ್ ಮೇಲ್ಗಡೆ ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಆವಾಗಲೂ ಕೂಡ ನಾವು ಫರ್ದರ್ ಅಪ್ಸೈಡ್ಗೆ ನಾವು ಟ್ರೇಡನ್ನು ತಗೊಬೋದು ಬ್ಯಾಂಕ್ ನಿಫ್ಟಿಲಿ. ನೋಡಿ, ಶ್ರೀರಾಮ್ ಫೈನಾನ್ಸ್ ಬಂದು ನಮಗೆ ಯಾವಾಗ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು, ಇಲ್ಲಿ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡಿದ್ವಿ. ಸೊ ಇಲ್ಲಿಂದ ಫರ್ದರ್ ನಮಗೆ ಮಾರ್ಕೆಟ್ ಬಂದು ಅಪ್ಸೈಡ್ಗೆ ಮೂವ್ ಆಗ್ತಾ ಇದೆ ಶ್ರೀರಾಮ್ ಫೈನಾನ್ಸಲ್ಲಿ. ಸೊ ಇನ್ನೂ ಕೂಡ ನಮಗೆ ಯಾವುದೇ ಎಕ್ಸಿಟನ್ನು ಕೊಟ್ಟಿಲ್ಲ. ಸೊ ಅದರಿಂದ ಈ ಒಂದು ಪೊಸಿಷನ್ ನಾವು ನೆಕ್ಸ್ಟ್ ಟ್ರೇಡಿಂಗ್ ಡೇಗೂ ಕೂಡ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.